ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ FEBRUARY ತಿಂಗಳಲ್ಲಿ ಬರುವಂತಹ ವೃಷಭ ರಾಶಿಯ ಯೋಗಾನುಯೋಗ ಫಲಗಳು. ಈ ಫಲಗಳಲ್ಲಿ FEBRUARY ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಜನ್ಮದಲ್ಲಿ ಇರುವಂತಹ ಗುರುವಿನ ಕ್ರೂರ ದೃಷ್ಟಿ ಇನ್ನೂ ಬದಲಾವಣೆಗಳುಗೊಂಡಿಲ್ಲ. ಜೊತೆಯಲ್ಲಿ ದಶಮ ಸ್ಥಾನದಲ್ಲಿರುವಂತಹ ಶನಿ, ದಶಮದ ಸ್ಥಾನದಲ್ಲಿರುವಂತಹ ರವಿ ಮತ್ತು ಬುಧಗ್ರಹನ ಯೋಗವೂ ತಟಸ್ಥವಾದಂತಹ ಸಂದರ್ಭಗಳಲ್ಲಿ FEBRUARY ತಿಂಗಳು ಯಾವ ದೊಡ್ಡ ಮ್ಯಾಜಿಕ್ಕನ್ನು ವೃಷಭ ರಾಶಿಯವರಿಗೆ ಮಾಡೋದಿಲ್ಲ. ವೃಷಭ ರಾಶಿಯವರು ತಟಸ್ಥ ಸ್ವಭಾವಗಳಿಂದ ಕೂಡಿದ್ದು, ಯಾವುದೂ ಉದ್ರೇಕಕ್ಕೆ ಒಳಗಾಗದೆ, ಯಾವುದೇ ಗೊಂದಲಗಳಿಗೆ ಮಾರು ಹೋಗದೆ, ಅವರು ಕೆಲಸ ಕೈಂಕರ್ಯಗಳನ್ನು ಏನು ಅವರು ಅಂದುಕೊಂಡಿರ್ತಾರೋ ಆ ರೀತಿಯಲ್ಲಿ ನಡ್ಕೊಂಡು ಹೋದಾಗ ಅದು ಸುಭಿಕ್ಷವಾಗಿರುತ್ತೆ ಹೊರತು ನಾನೇನೋ ಬೇರೆ ಏನೋ ಮಾಡಿಬಿಡ್ತೀನಿ, ಬೇರೆ ಏನೋ ಒಂದು ಆಗ್ಬಿಡುತ್ತೆ ಅಂತ ನೀವೇನಾದರೂ ಪ್ರಯತ್ನವನ್ನು ಪಟ್ಟಾಗ ಎಲ್ಲದರಲ್ಲೂ ಫೇಲ್ಯೂರ್ ಆಗ್ತೀರಿ. ಯಾಕೆಂದರೆ ಗುರುಬಲದ ಶೂನ್ಯತೆ ನಿಮ್ಮನ್ನು ಕಾಡುತ್ತೆ. ಶತ್ರು ಬಾಧೆಗಳಿಂದ ಕೂಡಿರುವಂಥದ್ದು, ವ್ಯವಹಾರಗಳಲ್ಲಿ ಅಡೆತಡೆಗಳಿಂದ ಕೂಡಿರುವಂಥದ್ದು, ಅಪಜಯಗಳೇ ನಿಮ್ಮನ್ನು ಬೆನ್ನತ್ತಿ ಬರುವಂತಹ ವಾತಾವರಣಗಳು FEBRUARY ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಇರುವಂತಹ ವಾತಾವರಣ ಈ FEBRUARY ತಿಂಗಳು ಸಂಪೂರ್ಣವಾಗಿ ನಿಮ್ಮನ್ನು ಕಾಡುತ್ತೆ ಮತ್ತು ಕಷ್ಟ ಕೊಡುತ್ತೆ, ಆಗಾಗಲೇ ಹಿಂಸೆಯನ್ನು ಕೊಡೋದಕ್ಕೆ ಆರಂಭವನ್ನು ಮಾಡುತ್ತೆ. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಈ ವೃಷಭ ರಾಶಿಯವರು FEBRUARY ತಿಂಗಳು ಸಂಪೂರ್ಣವಾದಂತಹ ದಿನಗಳು, ಇದಕ್ಕೆ ಮಾಘ ಮಾಸ ಅಂತ ಹೇಳ್ತಿರ್ತೀವಿ. ಮಾಘ ಸ್ನಾನವನ್ನು ಮಾಡಿ ತ್ರಿವೇಣಿ ಸಂಘ ಸಂಗಮ ಸಂಗಮಗಳನ್ನು ನೀವು ದರ್ಶನವನ್ನು ಮಾಡಿ, ಸಂಗಮನಗಳಲ್ಲಿ ನಿಮಗೆ ಸಾಧ್ಯವಾದರೆ ಅದರಲ್ಲಿ ಸ್ನಾನವನ್ನು ಮಾಡುವಂಥದ್ದು. ಜೊತೆಯಲ್ಲಿ ತ್ರಿರಂಗ ದರ್ಶನ ಅಂತ ಹೇಳ್ತಿರ್ತೀವಿ ನಾವು. ಆದಿರಂಗ, ಮಧ್ಯರಂಗ, ಅಂತ್ಯರಂಗದ ತ್ರಿರಂಗ ದರ್ಶನವನ್ನು ಮಾಡುವಂಥದ್ದು ವೃಷಭ ರಾಶಿಯವರು ಅದು ಅನುಕೂಲವಾಗತ್ತೆ. ಅದು ನಿಮಗೆ ಸಾಧ್ಯವಾಗಲಿಲ್ಲ ಸ ಅಂದರೆ ಒಂದು ಪಕ್ಷದಲ್ಲಿ ಕೊನೆಯ ಪಕ್ಷ ಈ FEBRUARY ತಿಂಗಳು ನೀವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ ಏನು ಅಂತ ಅಂದರೆ, ರಾಯರ ಮಠಕ್ಕೋಗಿ ಅಲ್ಲಿ ತುಂಗಾ ದೇವಿ ಹರಿತಾ ಇರ್ತಾಳೆ, ಅವಳಲ್ಲಿ ಮಿಂದು ಒಂದು ಸ್ನಾನವನ್ನು ಮಾಡಿ ರಾಯರಿಗೊಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಯಾಕೆಂದರೆ ನಿಮಗೆ ಗುರುವೇ ಬಹಳ ನೀಚ ಕ್ರೂರವಾಗಿರುವಂಥದ್ದು ವೃಷಭ ರಾಶಿಯವರಿಗೆ. ಇದರಿಂದ ನಿಮಗೆ ಆಗುವಂತಹ ಅವಮಾನಗಳು, ಆಗುವಂಥ ಅಡೆತಡೆಗಳು, ಕೆಲಸದಲ್ಲಿ ಫೇಲ್ಯೂರ್ಗಳು, ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಭಗವಂತನ ಅನುಗ್ರಹ ನಿಮಗೆ ಪ್ರಾಪ್ತವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ವೃಷಭ ರಾಶಿಯವರಿಗೆ ಹೇಳಬಹುದು. ನಮಸ್ಕಾರ.